ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ತಾಲೂಕು ಕಾನೂನು ಸೇವಾ ಸಮಿತಿ ಹುಮನಾಬಾದ್, ವಕೀಲರ ಸಂಘ, ಶಿಕ್ಷಣ ಇಲಾಖೆ, ಅರಣ್ಯ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಪರಿಸರ ದಿನ ಆಚರಣೆ ಅಂಗವಾಗಿ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮುಖಾಂತರವಾಗಿ ಉದ್ಘಾಟನೆಯನ್ನ ಸರ್ಕಾರಿ ಬಾಲಕರ ಸಂಯುಕ್ತ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ಮಾಡಲಾಯಿತು.
ಮಾನ್ಯ ನ್ಯಾಯಾಧೀಶರು ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಅಲ್ತಾಫ್ ಕನಗಾವಿ ಹಾಗೂ ಉಪಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಬಾಲಕರ ಪ್ರೌಢಶಾಲೆ ಹುಮನಾಬಾದ್ ಶ್ರೀ ಸಂತು ದೇವೇಂದ್ರ ಸೇರಿದಂತೆ ಅನೇಕರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಚಿಕ್ಕ ಮಗುವಿಗಿಂತ ಅಂತ ಅವ್ರ ತಂದೆಯವರೇ ಹೇಳಿದ್ದಾರೆ. ಏನು ಕೆಲಸ ಮಾಡ್ತದೆ ಅಂದರೆ ಪರಾಗಸ್ಪರ್ಶನ ಸಹಾಯ ಮಾಡ್ತದೆ. ಮುಂದಿನ ದಿನಗಳ ಜೇನುತುಪ್ಪ ಸಿಗಲಾರ್ದು. ಇದೇ ಥರ ಅನೇಕ ಹಲವಾರು ಆ, ನಮ್ಮ ಬೆಳೆಗಳ ಮೇಲೆ ಪರಿಣಾಮ ಬೇರೆ, ವಿಶೇಷವಾಗಿ ಕಾಫಿ ಸಿಗಲಾರ್ದು, ಮುಂದೆ ಚಾಪತ್ತಿ ಸಿಗಲಾರ್ದು ಅಂತ ಕಠಿಣ ದಿನಗಳು ಬರಲಿವೆ. ಅದಕ್ಕೆ ದಯವಿಟ್ಟು ನಾವು ಪರಿಸರ ತಾಪಮಾನ ಇಳಿಸಿದ್ರೆ ಉಳಿಗಾಲಿದೆ. ಈ ವರ್ಷದ ಥೀಮ್ ನಮ್ಮ ನಮ್ಮ ಭವಿಷ್ಯ ನಮ್ಮ ಭೂಮಿ. ನಮಗಿರ್ಬೋದು ಒಂದೇ ಭೂಮಿ, ಉಳಿಸಬೇಕು, ಹಸಿರುಮಯ ಮಾಡಬೇಕು ಎಂಬುದು ಉದ್ದೇಶ. ಅದಕ್ಕಾಗಿ ಆ, ಇಲ್ಲಿ ನಾ ಮಾತಾಡಲಿಕ್ಕೆ ಅವಕಾಶ
ಈ ಕಾರ್ಯಕ್ರಮದಲ್ಲಿ ಅನೇಕ ಮುಖಂಡರು ಮತ್ತು ಅಧಿಕಾರಿಗಳು ಕಾನೂನಿನ ಅರಿವನ್ನ ನೀಡಿದರು.
ಆಚರಿಸಲಾಗುತ್ತಿದೆ. ಇಂದು ಈ ವಿಶ್ವ ಪರಿಸರ ದಿನದ ಮೇನ್ ಘೋಷವಾಕ್ಯ ಎಂದರೆ ನಮ್ಮ ಭೂಮಿ ನಮ್ಮ ಭವಿಷ್ಯ. ನಮಗಿರುವುದು ಒಂದೇ ಭೂಮಿ ಇದೆ. ಭೂಮಿ ಸಂರಕ್ಷಣೆ ಮಾಡಬೇಕು, ಭೂಮಿ ಮರುಭೂಮಿ ಆಗದಂತೆ ನೋಡ್ಕೊಳ್ಬೇಕು. ಜೊತೆಗೆ ನಮ್ಮ ಮಣ್ಣು ಕೊಚ್ಕೊಂಡು ಹೋಗ್ಲಾರ್ದು ತಡೆಗಟ್ಟುವುದು ಈ ವರ್ ಈ ವರ್ಷದ ಒಂದು ಥೀಮ್, ಈ ವರ್ಷದ ಘೋಷವಾಕ್ಯ ಇದೆ. ಅದಕ್ಕೆ ಪ್ರತಿಯೊಬ್ಬರು ಕಡ್ಡಾಯವಾಗಿ ಮರಗಿಡ ಬೆಳೆಸಬೇಕು. ಮರಗಿಡ ಬೆಳೆಸಿದ್ರೆ ಉಳಿಗಾಲ ಇದೆ. ಈ ವರ್ಷ ಸಾಹೇಬರು ಹೇಳ್ತಾ ಇದ್ರು ಮಾತಾಡ್ತಾ ಇದ್ದಾಗ, ಭೂಮಿಯ ತಾಪಮಾನ ಎಷ್ಟಾಗಿದೆ ಈ ವರ್ಷ ದಾಖಲೆ. ದಿಲ್ಲಿಯಲ್ಲಿ ಆ, ಭೂಮಿ ತಾಯಿ ಬೆಂಕಿ ಚೆಂಡಾಗಿದ್ರು. ಕಲಬುರಗಿ ಕಲ್ಯಾಣ ಕರ್ನಾಟಕದಲ್ಲಿ ನಲವತ್ತೈದು, ನಲವತ್ತಾರು ಈ ಥರ ಬಂದಿದೆ. ಅಣ್ಣ ಬಸವಣ್ಣ ಹನ್ನೆರಡು ಶತಮಾನದಲ್ಲಿ ಹೇಳಿದ್ದಾರೆ, ಒಲೆಗೆ ಉರಿ ಹತ್ತಿದರೆ ನಿಲ್ಲಿಸಬಹುದು, ಹೊರಗೆ ಉರಿ ಹತ್ತಿದರೆ ನಿಲ್ಲಿಸಬಹುದು. ಈ ಥರ ಭೂಮಿ ತಾಯಿ ಬೆಂಕಿ ಚೆಂಡಾಗಿದ್ದಾಳೆ. ಅದಕ್ಕೆ ಭೂಮಿ ತಾಪಮಾನ ಹೆಚ್ಚಳ ಆಗಲಾರ್ದಂತೆ ನಾವೆಲ್ಲ ಪ್ರತಿಯೊಬ್ಬರು ಕಡ್ಡಾಯವಾಗಿ ಮರಗಿಡ ಬೆಳೆಸಬೇಕು. ಭೂಮಿಯ ತಾಪಮಾನ ಹೆಚ್ಚಳದಿಂದ ನಮ್ಮ ಅನೇಕ ವಿಜ್ಞಾನಿಗಳು, ಶರಣರು ಬಹಳಷ್ಟೆಲ್ಲ ಹೇಳಿದ್ರು ಕೂಡ ನಾವು ಕೇಳಿಲ್ಲ, ಮಾಡಿದ್ರು ಮಾಡಿಲ್ಲ ಸ್ಥಿತಿ ಬಂದಿದೆ. ದಯವಿಟ್ಟು ನಾವೆಲ್ಲ ಪರಿಸರ ಸ್ನೇಹಿ ಆಗಬೇಕು, ಮರಗಿಡ ಬೆಳೆಸಬೇಕು. ಈ ಭೂಮಿಯ ತಾಪಮಾನ ಹೆಚ್ಚಳದಿಂದ ಹಲವಾರು.